ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನು ಒಂದೊಂದು ಮೊಟ್ಟೆ ಎರಡು ಮೊಟ್ಟೆನಲ್ಲೇ ಇಷ್ಟು ದೊಡ್ಡದು ಆಮ್ಲೆಟನ್ನು ಮಾಡಿದ್ದೇನೆ ರೀ. ಆಲೂಗಡ್ಡೆ ಹಾಕಿ ನಾನು ಮೊಟ್ಟೆ ಆಮ್ಲೆಟನ್ನು ಮಾಡಿದ್ದೇನೆ ರೀ. ಇದನ್ನು ಸ್ವಲ್ಪನೇ ಈ ಥರನೇ ನೋಡ್ಬೋದು ರೀ. ನಾನು ಆಲೂಗಡ್ಡೆ ಹಾಕಿನಂಥೇಳಿ ಗೊತ್ತೇ ಆಗೋದಿಲ್ಲ, ತುಂಬ ಒಂದು ನೋಡ್ಬೋದು ರೀ. ನಾವು ನಾರ್ಮಲ್ ಆಮ್ಲೆಟ್ ಹೆಂಗೆ ಹಾಕ್ತೀವೋ ಅದೇ ಥರನೇ ಆಮ್ಲೆಟು ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಇದನ್ನು ಹೇಗೆ ಮಾಡೋದು ನೋಡ್ಕೊಳ್ಳೋಣ ರೀ ಸಾಮಗ್ರಿಗಳನ್ನು. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಒಂದು ಎರಡು ಮೊಟ್ಟೆ, ಈರುಳ್ಳಿ ಮತ್ತು ಆಲೂಗಡ್ಡೆ ಇದೆ ರೀ. ಇವತ್ತು ಆಲೂಗಡ್ಡೆ ಮತ್ತು ಈರುಳ್ಳಿ ಹಾಕಿ ಮತ್ತು ಮೊಟ್ಟೆ ಹಾಕಿ ಆಮ್ಲೆಟನ್ನು ಮಾಡೋಣ ರೀ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಇದೊಂದು ಹೊಸದೊಂದು ಆಮ್ಲೆಟು, ಮಕ್ಕಳಿಗೆ ದೊಡ್ಡವರಿಗೆ ತುಂಬ ಅಂದರೆ ಊಟಕ್ಕೆ ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಸೈಡ್ ಡಿಶ್ನು ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು, ನಾನಿಲ್ಲಿ ಆಲೂಗಡ್ಡೆಯನ್ನು ಇಟ್ಕೊಂಡಿದ್ದೇನೆ, ಇದು ಈರುಳ್ಳಿಯನ್ನು ಇಟ್ಕೊಂಡಿದ್ದೀನಿ ರೀ. ನೋಡ್ಬೋದು, ಈರುಳ್ಳಿಗೆ ನೋಡಿರಿ ನಮ್ಮದು ಸ್ವಲ್ಪನೇ ಮಸಾಲವನ್ನು ಹಾಕ್ಕೊಳ್ಳೋಣ. ಅಂದರೆ ಇದು ನೋಡ್ಬೋದು, ಸ್ವಲ್ಪನೇ ಉಪ್ಪು, ಅರಿಶಿನ, ಚಿಕನ್ ಮಸಾಲ, ಸ್ವಲ್ಪನೇ ಅಚ್ಚ ಖಾರದ ಪುಡಿ ಇದೆ ರೀ. ಇದೆಲ್ಲನೂ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕ್ರಿ. ಇದನ್ನು ಚೆನ್ನಾಗಿ ಈ ಥರನೇ ಮಿಕ್ಸ್ ಮಾಡಿಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೇಕು. ಇದಕ್ಕೆ ಖಾರ ಜಾಸ್ತಿ ತಿನ್ನೋರಿದ್ದರೆ ಖಾರ ಹಾಕ್ಕೊಳ್ಳಿ, ಕಡಿಮೆ ಅಂತ ಹೇಗೆ ಅನ್ನೋರು ಕಡಿಮೆನೂ ಹಾಕ್ಕೋಬೋದು ರೀ. ನಾನಿಲ್ಲಿ ಇದಕ್ಕೇ ನೋಡಿರಿ ಒಂದು ಮೊಟ್ಟೆಯನ್ನು ಒಡೆದು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೇ ಆಯಿಲನ್ನು ಹಾಕ್ಕೊಳ್ಳೋಣ ರೀ. ಒಂದು ಚಮಚ ಆಯಿಲನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ಥರನೇ ಕಲಿಸ್ಬೇಕ್ರಿ. ಚೆನ್ನಾಗಿ ಇದ್ರೊಟ್ಟಿಗೆ ಮಿಕ್ಸ್ ಮಾಡಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಈ ಥರನೇ ಮಿಕ್ಸ್ ಮಾಡಬೇಕ್ರಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿಂದು ಆಲೂಗಡ್ಡೆ ಈ ಥರ ತುಂಬ ಸಾಫ್ಟಾಗಿ ಇದನ್ನು ಬೇಯಿಸ್ಕೊಬೇಕೇನ್ರಿ. ಅಂದರೆ ಒಂದೆರಡು ವಿಜಿಲ್ ಮಾಡಿಸ್ಕೊಂಡಿದ್ದೀನಿ. ಇವಾಗ ನಾವು ಎರಡು ಮೊಟ್ಟೆನಲ್ಲೇ ಇದನ್ನು ಈ ಥರನೇ ಈಗೊಂದು ಚಿಕ್ಕದು ಲಿಂಬೆಹಣ್ಣಿನ ಗಾತ್ರದಷ್ಟು ನೋಡಿರಿ ನಾನು ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಮಿಶ್ರಣ ಹಾಕ್ತಾ ನೋಡಿರಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ನು ಕೊಡುತ್ತೆ ಇದು ನಮಗೆ. ಆಮ್ಲೆಟ್ ತುಂಬ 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 ಚೆನ್ನಾಗಿರುತ್ತೆ. ಒಂದು ಸತಿ ಇದು ಆಲೂಗಡ್ಡೆ ಜೊತೆಗೆ ಹಾಕಿ ಮಾಡಿ ನೋಡಿರಿ, ಆವಾಗ ಟೇಸ್ಟ್ ಗೊತ್ತಾಗುತ್ತೆ. ನೋಡ್ಬೋದು ನಮ್ಮದು ಆಮ್ಲೆಟ್ ನಾಗೆ ಇದು ಮಿಶ್ರಣ ಅಂತೂ ರೆಡಿ ಆಗಿದೆ ರೀ. ನೋಡ್ಬೋದು ಇದಕ್ಕೆ. ಇವಾಗ ನಾನು ಇಲ್ಲಿ ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ತವಾಕ್ಕೆ ನೋಡಿರಿ ನಾವು ಆಯಿಲು ಚೆನ್ನಾಗಿ ಹಚ್ಚಿ ಚೆನ್ನಾಗಿ ಬಿಸಿ ಮಾಡಬೇಕ್ರಿ. ನಾವು ಆಮ್ಲೆಟ ಹೆಂಗೆ ಹಾಕ್ತೀವಿ ನೋಡಿರಿ ಅದೇ ಥರನೇ, ಅಂದರೆ ಸ್ವಲ್ಪ ಇದನ್ನು ಸ್ವಲ್ಪನೇ ಚೆನ್ನಾಗಿ ಹೀಟ್ ಮಾಡಬೇಕು. ನಾವು ಆಮ್ಲೆಟ್ ಹಾಕಬೇಕಾದ್ರೆ ಸ್ವಲ್ಪನೇ, ತುಂಬ ಬಿಸಿ ಮಾಡಲ್ಲ, ಇದಕ್ಕೆ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಬೇಕು. ಇವಾಗ ನೋಡ್ಬೋದು ರೀ, ನಾನು ಇದಕ್ಕೇ ನಮ್ಮದು ಆಮ್ಲೆಟು ಹಾಕೋತಾ ಇದ್ದೀನಿ ರೀ. ನಾವು ಆಲೂಗಡ್ಡೆ ಹಾಕಿವಂಥೇಳಿ ಗೊತ್ತಾಗೋದಿಲ್ಲ.
ಇವಾಗ ನೋಡಿರಿ, ಇದಕ್ಕೇ ನಾನು ಸ್ವಲ್ಪನೇ ಅಗಲ ಮಾಡ್ಕೊತಾ ಇದ್ದೀನಿ ರೀ. ಚಮಚ ಆಯಿತು, ಫೋರ್ಕ್ ಆಯಿತು, ಯಾವುದಿದ್ರೂ ಈ ಥರನೇ ನೀವು ಇದನ್ನು ಮಾಡ್ಕೊಂಡ್ರೆ ಸಾಕ್ರಿ. ಸ್ವಲ್ಪನೇ ಇದನ್ನು ನಾವು ಬೇಯೋ ತನಕ ಬಿಡಬೇಕ್ರಿ, 1 ನಿಮಿಷ 1.5 ನಿಮಿಷಗಳ ಕಾಲ. ಇವಾಗ ನೋಡ್ಬೋದು ರೀ, ನಮ್ಮದು ಆಮ್ಲೆಟ್ಟು ಅಂದರೆ ನಾನು ಸ್ವಲ್ಪನೇ ಇದನ್ನು ಬೇಯಿಸ್ಕೊಂಡಿದ್ದೀನಿ. ನೋಡ್ಬೋದು ರೀ, ಚೆನ್ನಾಗಿ ನಮ್ಮದು ಆಮ್ಲೆಟ್ಟು ಅಂದರೆ ಈ ಥರ ನಾವು ಟರ್ನ್ ಮಾಡಿದ್ರೆ ನೋಡಿರಿ, ನಮ್ಮದು ಆಮ್ಲೆಟ್ಟು ಚೆನ್ನಾಗಿ ಟರ್ನ್ ಆಗ್ತಾಯಿದೆ. ನಾವು ಈ ಟೈಮ್ನಲ್ಲೇ ನೋಡಿರಿ, ನಾವು ಇದನ್ನು ಈ ಥರನೇ ಹಾಕ್ಕೋಬೇಕು. ನೋಡ್ಬೋದು, ನಮ್ಮದು ಆಮ್ಲೆಟ್ ಚೆನ್ನಾಗಿ ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ನಾವು ಈ ಕಡೆಯೂ ಸಹ ಟರ್ನ್ ಮಾಡಿ ಹಾಕೋಬೇಕ್ರಿ. ನೋಡಿರಿ, ನಮ್ಮದು ಚೆನ್ನಾಗಿ ಎರಡು ಸೈಡು ನಮ್ಮದು ಆಮ್ಲೆಟ್ಟು ಚೆನ್ನಾಗಿ ಬೆಂದಿದೆ. ನೋಡ್ಬೋದು, ನಾನು ಇದನ್ನು ಇನ್ನೂ ಸ್ವಲ್ಪ ಈ ಕಡೆ ಬೇಯಿಸ್ಬಿಟ್ಟು ಇವಾಗ ಎತ್ತಿಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಾನು ದೊಡ್ಡದಾಗಿ ಇನ್ನೊಂದು ಆಮ್ಲೆಟನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಈ ಥರನೇ ಟರ್ನ್ ಮಾಡಿ ಹಾಕ್ಕೊಂಡಿದ್ದೇನೆ. ನೋಡ್ಬೋದು ನಮ್ಮದು. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಸರಿಯಾಗಿದೆ ಆಮ್ಲೆಟು. ಇವಾಗ ನೋಡ್ಬೋದು ರೀ, ನಮ್ಮದು ಆಮ್ಲೆಟು ಅಂದರೆ ಆಲೂಗಡ್ಡೆ ಮೊಟ್ಟೆ ಆಮ್ಲೆಟು ರೆಡಿ ಆಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.